ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸೇನೆ ಅಸ್ತಿತ್ವಕ್ಕೆ. ಕರ್ನಾಟಕ ರಾಜ್ಯ ರೈತ ಸೇನೆ ವತಿಯಿಂದ ವಾರ್ಷಿಕೋತ್ಸವ ಸಮಾರಂಭ ಜರುಗಿತು. ಚಿತ್ರದುರ್ಗ ಜಿಲ್ಲೆ ಅಜ್ಜಪ್ಪನಹಳ್ಳಿ, ಕಾಲ್ಗೆರೆ, ಹೊಸಟ್ಟಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸೇನೆ ವಾರ್ಷಿಕೋತ್ಸವ ಸಮಾರಂಭದ ಅಂಗವಾಗಿ ರಾಜ್ಯಾಧ್ಯಕ್ಷ ಉಜ್ಜಿನಗೌಡರ ನೇತೃತ್ವದಲ್ಲಿ ನೂತನ ಶ್- ಗ್ರಾಮ ಶಾಖೆ ಉದ್ಘಾಟಿಸಿ ರೈತ ಸಂಘದ ನಾಮಫಲಕ ಅನಾವರಣಗೊಳಿಸಲಾಯಿತು. ನಾಮಫಲಕ ಅನಾವರಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸರ್ಕಾರದ ಯೋಜನೆಗಳನ್ನು ರೈತರು ಸರಿಯಾದ ರೀತಿ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಪ್ರಗತಿಪರ ರೈತ, ಜಾನಪದ ವಿದ್ವಾಂಸ ನಿಬ್ಗೂರ್ ರಾಜಪ್ಪ ಅಭಿಪ್ರಾ- ಅಭಿಪ್ರಾಯಪಟ್ಟಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹೊಸಟ್ಟಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರಾಜ್ಯ ರೈತ ಸೇನೆ ಸಂಘದ ಪದಾಧಿಕಾರಿಗಳು ವಾರ್ಷಿಕೋತ್ಸವ ಸಮಾರಂಭದ ಅಂಗವಾಗಿ ಹಮ್ಮಿಕೊಂಡಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ವಿವಿಧ ಪ್ರಗತಿಪರ ಸಂಘದ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ರೈತರ ಸಮಸ್ಯೆಗಳಿಗೆ ಸವಾಲುಗಳ ಬಗ್ಗೆ ಕುರಿತು ಮಾತನಾಡಿದರು. ಈ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಉಜ್ಜಿನಗೌಡರವರು ಸಂಘದ ಗುರುತಿನ ಚೀಟಿ ಪದಾಧಿಕಾರಿಗಳಿಗೆ ವಿತರಣೆ ಮಾಡಿದರು. ಮಹಿಳಾ ಘಟಕದ ಪದಾಧಿಕಾರಿಗಳಾದ ಹರಿಹರದ ಭಾಗ್ಯಮ್ಮ ಮಾತನಾಡಿ, ಕರ್ನಾಟಕ ರಾಜ್ಯ ರೈತ ಸೇನೆ ಸ- ಸಂಘ ರೈತರ ಸಮಸ್ಯೆಗಳಿಗೆ ನಿತ್ಯ ಹೋರಾಟ ನಡೆಸುವ ಮೂಲಕ ಸ್- ಬಲಿಷ್ಠ ಸಂಘಟನೆಯಾಗಲಿದೆ. ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಸಕ್ರಿಯವಾಗಿ ಸಂಘದಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಿದ್ದಾರೆ. ಸಾಮಾಜಿಕ ಹೋರಾಟಗಾರ ಪತ್ರಕರ್ತ ಎಂ ರಾಜಪ್ಪ ವ್ಯಾಸಕುನಹಳ್ಳಿ ಮಾತನಾಡಿ, ರೈತರ ಬೆಳೆದಂಥ ಎಲ್ಲ ಬೆಳೆಗಳಿಗೆ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಕಾರ್ಪೊರೇಟ್ ಕಂಪನಿಗಳಿಗೆ ಆಳುವ ಸರ್ಕಾರಗಳು ಮಣಿಯದೆ ರೈತರ ಸಮಸ್ಯೆಗಳಿಗೆ ಪರಿಹರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಘಟಕದ ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅರಳ್ಳಿ ಮಂಜಣ್ಣ, ದಾವಣಗೆರೆ ರೈತ ಸೇನೆ ಜಿಲ್ಲಾಧ್ಯಕ್ಷ ರೇವಣಸಿದ್ದಪ್ಪ, ಉಪಾಧ್ಯಕ್ಷ ಹನುಮೇಗೌಡ, ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ಎಂಎಸ್ ಪ್ರಭು, ತಾಲೂಕು ಅಧ್ಯಕ್ಷ ಹೊಸಟ್ಟಿ ಮಂಜಣ್ಣ, ತಾಲೂಕು ಉಪಾಧ್ಯಕ್ಷ ಹುಲ್ಯಾಳ್ ನಾಗಪ್ಪ, ರಾಜ್ಯ ಮಹಿಳಾ ಘಟಕದ ಅಧ್ಯ- ಉಪಾಧ್ಯಕ್ಷ ಅನಿತಾ ಕುಮಾರಿ, ದಾವಣಗೆರೆ ಮಹಿಳಾ ಘಟಕದ ತಾಲೂಕಾಧ್ಯಕ್ಷ ಗೀತಮ್ಮ, ಹರಿಹರ ಜಗಳೂರು ತಾಲೂಕು ಅಧ್ಯಕ್ಷ ಚೌಡಮ್ಮ, ರೈತ ಸೇನೆ ಪದಾಧಿಕಾರಿಗಳಾದ ತೋರಣಗಟ್ಟೆ ಪುರುಷೋತ್ತಮ, ಕಾಲ್ಗೆರೆ ಸಿದ್ಲಿಂಗಪ್ಪ, ಉಮೇಶಿ, ಚಿದಾನಂದಣ್ಣ, ಹನುಮಂತಣ್ಣ, ಬಸವರಾಜ್ ಉಜಪ್ಪನಹಳ್ಳಿ, ಅಜ್ಜಪ್ಪನಹಳ್ಳಿ ಗೌಸ್ ಮಹಮ್ಮದ್, ಚಾಮನ್ ಸಾಬ್, ಬರ್ಕತ್ ಅಲಿ, ನಾಸೀರ್ ಖಾನ್, ಅಜರತ್ ಇಮಾಮ್, ತಿಪ್ಪೇರುದ್ರಪ್ಪ ಚೌಲಹಳ್ಳಿ, Iranna, K M Manjanna, R R Ramesh, N Nagaraj, K B S O Manjunath, Prasanna, Upendra, ರೈತ ಸೇನೆ ಪದಾಧಿಕಾರಿಗಳು, ತಾಲೂಕು ಮಟ್ಟದ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು, ರೈತ ಸೇನೆ ಪದಾಧಿಕಾರಿಗಳು ಹಾಜರಿದ್ದರು.
ನಾವು ಅದಕ್ಕೆ ವಿಮೆ ಮಾಡಿಸ್ಬೇಕು. ವಿಮೆ ಮಾಡಿಸಿದಟ್ಟಿಗೆ ಅಲ್ಲಿ ಬೆಳೆ ವಿಮೆ ಯಾಕೆ ಬಿದ್ದಿಲ್ಲ ಅಂತ ಬಂದ್ಬಿಡ್ತೀವಿ. ಅದಕ್ಕೆಲ್ಲವಕ್ಕೂ ನಿಯಮ ಇದಾವೆ. ನಿಯಮ ಪಾಲನೆ ಮಾಡಿದಾಗ ನಿಮಗೆ ಬೆಂಬಲ ಬೆಲೆನೂ ಸಿಗುತ್ತೆ, ನಿಯಮದ ಪ್ರಕಾರ ಬೆಳೆ ವಿಮೆನೂ ಬರುತ್ತೆ. ಬೆಳೆ ವಿಮೆ ಯಾವಾಗಲೂ ಜೂನ್ ತಿಂಗಳ ಮಾಡಿಸ್ಬೇಕು ನಾವು ಬಿತ್ತನೆ ಆದ ನಂತರ. ನೀವು ಮಾಡ್ತಾ ಇಲ್ಲ, ಅವಾಗ ನಿಮ್ದು ತಪ್ಪಿದೆ. ಯಾಕೆ ತಪ್ಪಿದೆ ಅಂದ್ರೆ ನಾವು ಅಷ್ಟೊತ್ತಿಗೆ ಬೇರೆ ಬೇರೆ ಏನೇನೋ ಬೆಳೆ ಬೆಳಿತೀವಿ. ಏನಾದ್ರೂ ಹೋರಾಟ ಮಾಡಿದಾಗ ನಿಮ್ಮದು ಹೋರಾಟನೂ ಮುಂದುವರಿಯುತ್ತೆ, ನಿಮ್ಮನ್ನು ಸರ್ಕಾರ ಗುರುತಿಸುತ್ತೆ. ನಿಮ್ಮ ಅಕ್ಕಪಕ್ಕದ ಊರವರೆಲ್ಲ ನೋಡು ಒಂದೇ.